ಒಂದು ಸ್ಪೂನು ಅಶನ ಜೊತೆಗೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕೊಬ್ಬರಿ ತುರಿ ಕೊಬ್ಬರಿ ತುರಿ ಒಣ ಕೊಬ್ಬರಿನೇ ಬಯಕಾದರೆ ಪಲ್ಯ ಮಾಡುವಾಗ ಹಸಿದು ಹಾಕೋಬೋದು ಇಲ್ಲ ಇವ ಇದು ಒಣಕೊಬ್ರಿ ಯಾಕಂದ್ರೆ ನಾಲ್ಕು ದಿವಸ ಇಡ್ಬೋದು ಒಂದು ತಿಂಗಳು ಒಂದೂವರೆ ತಿಂಗಳು ತಿಂಗಳಷ್ಟಿಷ್ಟು ಏನೂ ಹಾಳೇ ಆಗೋಲ್ಲ ಇದು ಚೆನ್ನಾಗೇ ಇರುತ್ತೆ ಒಂದು ಅರ್ಧ ಸ್ಪೂನಷ್ಟು ಗಸಗಸ ಒಂದು ಸ್ವಲ್ಪ ಬಿಸಿ ಮಾಡಿದ್ದೀನಿ ಕ ಕೊನೆಯಲ್ಲಿ ಬಾಣಲೆಗೆ ಹಾಕಿದರೆ ಸಾಕು